ಕುತ್ಕೊಳ್ಳಿ ಕುತ್ಕೊಳ್ಳಿ, ಕೆಳಗೆ ಕುತ್ಕೊಳ್ಳಿ.
ಇಲ್ಲಿ ನೋಡಿ.
ಸರ್, ಸರ್ ಇಲ್ಲಿ ನೋಡಿ.
ಅಲ್ಲ, ಈಗ ಒಂದು ವರ್ಷ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಗೆದ್ದಿ ಒಂದು ವರ್ಷ ಆಯಿತು. ಮಾಜಿ ಪ್ರಧಾನಮಂತ್ರಿಗಳಾದ ಎಚ್ ಡಿ ದೇವೇಗೌಡರ ಅಪ್ಪಾಜಿಯವರ ಆಶೀರ್ವಾದದಿಂದ ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಇವತ್ತಿಗೆ ಒಂದು ವರ್ಷ ಕಳೀತು. ನಮ್ಮ ನಾಯಕರಾದ ಕೇಂದ್ರ ಸಚಿವರು ಕುಮಾರಣ್ಣವರ ಆಶೀರ್ವಾದದಿಂದ, ರೇವಣ್ಣ ಸಾಹೇಬ್ರ ಆಶೀರ್ವಾದದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿ ಯಡಿಯೂರಪ್ಪಾಜಿಯ ಆಶೀರ್ವಾದ, ವಿಜೇಂದ್ರಣ್ಣವರ ಆಶೀರ್ವಾದ ಮತ್ತು ಅಶೋಕಣ್ಣವರ ಆಶೀರ್ವಾದ, ಅಶ್ವಥ್ ನಾರಾಯಣ್ ಸಾಹೇಬ್ರ ಆಶೀರ್ವಾದ, ಜಿ ಟಿ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದ, ಶಾರಾ ಮಹೇಶಣ್ಣವರ ಆಶೀರ್ವಾದ ಮತ್ತು ಪುಟ್ಟರಾಜಣ್ಣವರ ಆಶೀರ್ವಾದ, ನಮ್ಮ ಡಿ ಸಿ ತಮ್ಮಣ್ಣ ಸಾಹೇಬ್ರ ಆಶೀರ್ವಾದ, ನಮ್ಮ ಹಾಸನ ಹುಲಿಯಂತ ಹೆಸರಾಂತ ರೇವಣ್ಣ ಸಾಹೇಬ್ರು ಆಶೀರ್ವಾದ, ಇಪ್ಪತ್ತೊಂಬತ್ತು ತಾಲೂಕಿನ ಹಾಲಿ ಎಮ್ ಎಲ್ ಎಗಳು, ex M L ex M L ಎಗಳು ಮತ್ತು ಎಮ್ ಎಮ್ ಎಲ್ ಸಿಗಳು, ಎಕ್ಸ್ ಎಮ್ ಎಲ್ ಸಿಗಳು, ಎಲ್ಲ ನಗರ ಪಾಲಿಕೆ ಸದಸ್ಯರು, ಕೌನ್ಸಿಲರು, ಕಾರ್ಯಕರ್ತ ಬಂಧುಗಳು, ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಅವರ ಆಶೀರ್ವಾದದಿಂದ ಇವತ್ತು ಒಂದು ವರ್ಷ ಯಾವುದೇ ಒಂದು ಕಪ್ಪುಚುಕ್ಕಿ ಇಲ್ಲದೆಯ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್.
ನಾನು ಕಳೆದ ಒಂದು ವರ್ಷದಿಂದ ಸತತವಾಗಿ ಶಿಕ್ಷಕರ ಸೇವೆಗೆ ಮುಡುಪಾಗಿಟ್ಟು ನಾನು ನಿರಂತರವಾಗಿ ಕೆಲಸ ಮಾಡ್ಕೊ ಬರ್ತಾಯಿದ್ದೀನಿ. ಅತಿಥಿ ಉಪನ್ಯಾಸಕರದು ಸಂಬಳ ಆಗಿರಲಿಲ್ಲ. ನಾನು ಸದನದ ಒಳಗೆ ಹೊರಗೆ ಎಲ್ಲ ಹೋರಾಟ ಮಾಡಿ ಅವ್ರಿಗೆ ಕರೆಕ್ಟಾಗಿ ತಿಂಗಳು ತಿಂಗಳಿಗೆ ಸಂಬಳ ಆಗಂಗೆ ನಾನು ಹೋರಾಟ ಮಾಡಿ ಬರ್ತಾಯಿದ್ದೆ. ಅದಾದ ನಂತರ ಎರಡು ಸಾವಿರ ರೂಪಾಯಿ ಹೋರಾಟ ಮಾಡಿ ಎಕ್ಸ್ಟ್ರಾ ಆಯಿತು. ಹತ್ತುವರೆ ಸಾವಿರ ಬರ್ತಿತ್ತು, ಹನ್ನೆರಡುವರೆ ಸಾವಿರ ಬರ್ತಾಯಿದೆ. ಇಪ್ಪತ್ತೊಂಬತ್ತು ವರ್ಷದಿಂದ ಶಿಕ್ಷಕರದು ಪ್ರಿನ್ಸಿಪಾಲರಾಗಿ ಪ್ರಮೋಷನ್ನೇ ಆಗಿರಲಿಲ್ಲ. ನಾನು ಡೈರೆಕ್ಟರ್ ಹತ್ರ, ಮಿನಿಸ್ಟ್ರ್ ಹತ್ರ, ರಶ್ಮಿ ಮಹೇಶ್ವರ್ ಹತ್ರ ನಾನು ಬ ಅಂಗ್ಲಾಡಿ ಬೇಡಿ ಅವ್ರಿಗೆ ಈಗ ಹದಿನೈದು ದಿವಸ ಒಂದು ಇಪ್ಪತ್ತು ದಿವಸದಲ್ಲಿ ಪ್ರಮೋಷನ್ ಕೊಟ್ಟು ಕೊಡಿಸಿದ್ದೀನಿ. ಇಪ್ಪತ್ತೊಂಬತ್ತು ವರ್ಷದಿಂದ ಇತ್ತು ಅದು ನಿರಂತರವಾಗಿ. ಅದಾದಮೇಲೆ ನನಗೆ ಏನು ಗೌರವಧನ ನಾನು ಬರ್ತಾಯಿದೆ, ಆ ಗೌರವಧನನೂ ಶಿಕ್ಷಕರು ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡಿ ನಾನು ಅದಕ್ಕೆ ಯಾರು ನೊಂದು ಬರ್ತಾರೆ, ಯಾವುದೋ ಕಷ್ಟ ಆಗ್ಬೋದು, ಅವ್ರಿಗೆ ಫೀಸ್ ಕಟ್ಟೋಕ್ಕಾಗ್ಬೋದು, ಅವ್ರ ಫಂಕ್ಷನ್ಗಾಗ್ಬೋದು, ಇದಕ್ಕೆಲ್ಲ ನಾನು ಬಳಕೆ ಮಾಡ್ತಾಯಿದ್ದೀನಿ. ನನಗೆ ನಾನು ಸಭೆಯಲ್ಲಿ ಹೋದ ಸತಿ ಸೆಷನ್ನಲ್ಲೇ ಮಾತಾಡಿದೆ, ರಾಜ್ಯದಲ್ಲಿ ಎಪ್ಪತ್ತು ಸಾವಿರ ಶಿಕ್ಷಕರು ಶಾರ್ಟೇಜ್ ಇದ್ದಾರೆ, ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾಯಿದ್ದಾರೆ.
ಹೋಗಿರೋದು ಒಂದು ಹೋಗಿರೋದು ಮೈಸೂರಲ್ಲಿ ಹೋಗಿಲ್ಲ.
ಎಪ್ಪತ್ತು ಸಾವಿರ ಜನ ಫಸ್ಟು ಅಪಾಯಿಂಟ್ ಮಾಡಿ, ಅಪಾಯಿಂಟ್ ಮಾಡಲಿಲ್ಲ ಅಂದರೆ ನಮ್ಮ ಸರ್ಕಾರಿ ಶಾಲೆಗಳು ಮುಚ್ಚೋಯ್ತವೆ.
ಬೇರೆ ನಾನು ಏನಕ್ಕೆ ಹೋಗಿರೋದು ಇದು ಬೇರೆ. ಹ್ಞೂ.
ಒಂದು ಶಾಲೆಯಲ್ಲಿ ಹತ್ತು ಜನ ಹನ್ನೆರಡು ಜನ ಟೀಚರ್ ಇರತ್ತವು, ಮೂರು ಜನ ನಾಲ್ಕು ಜನ ಆಗಿದ್ದಾರೆ.
ಬೇರೆ.
ಎಲ್ಲ ಕಡೆನೂ ಎಪ್ಪತ್ತು ಸಾವಿರ ಟೀಚರ್ಸು ಶಾರ್ಟೇಜ್ ಆಗಿದ್ದಾರೆ. ಇವರು ಹಾಲೇ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಟೀಚರ್ಸ ಅಪಾಯಿಂಟ್ ಮಾಡಿಲ್ಲ. ಅವ್ರಿಗೆ ಹತ್ತುವರೆ ಸಾವಿರ, ಈಗ ಹನ್ನೆರಡುವರೆ ಸಾವಿರ ಸಂಬಳ ಆಗಿದೆ. ಹನ್ನೆರಡುವರೆ ಸಾವಿರಕ್ಕೆ ದುಡಿಸ್ಕೊತಾ ಇದ್ದಾರೆ. ಗೌರ್ಮೆಂಟ್ ಇದು ಕೂಡಲೇ ಅವ್ರನ್ನ ಎಲ್ಲಿ ಉಪನ್ಯಾಸಕರು ಖಾಲಿ ಇದೆ ಅಷ್ಟು ಉಪನ್ಯಾಸಕರನ್ನ ಪರ್ಮನೆಂಟ್ ಮಾಡ್ಕೊಂಡ್ರೆ ಒಳ್ಳೆಯದು. ಇಮಿಡಿಯೇಟ್ಲಿ ಮಾಡಬೇಕು. ನಾನು ಹೋರಾಟ ಮಾಡ್ತಾಯಿದ್ದೀನಿ ಇದನ್ನು ಮಾಡಬೇಕು ಅಂತ. ಅವ್ರಿಗೆಲ್ಲ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಆಲೇ ಏಜ್ ಆದಮೇಲೆ ಅವ್ರಿಗೆ ಕೆಲಸ ಸಿಗ್ತಾಯಿಲ್ಲ. ಸೇಮು ಈಗ ಒಬ್ಬರು ಟೀಚರ್ಸ್ಗೆ ಒಂದು ಲಕ್ಷ, ಒಂದು ಕಾಲು ಲಕ್ಷ, ಒಂದೂವರೆ ಲಕ್ಷ ಸಂಬಳ ಬರ್ತಾಯಿದೆ. ಅವ್ರಿಗೆ ಬರ್ತಾ ಇರೋದು ಕರೆಕ್ಟಾಗಿದೆ, ಯಾವುದು ಜಾಸ್ತಿ ಬರ್ತಾಯಿಲ್ಲ. ಅತಿಥಿ ಉಪನ್ಯಾಸಕರಿಗೆ ಬರೀ ಹನ್ನೆರಡುವರೆ ಸಾವಿರಕ್ಕೆ ದುಡ್ಸ್ಕೊತಾ ಇರೋದು ಭಾರಿ ಅನ್ಯಾಯ ಆಗ್ತಾಯಿದೆ, ತುಂಬಾ ಘೋರ ಅನ್ಯಾಯ.